Madikeri dam ಬಗೆಗಿನ TV1 ಸುದ್ದಿಯಿಂದ ನಗರಸಭೆ ಎಚ್ಚೆತ್ತಿದೆ. ಮಡಿಕೇರಿ ಹಳೆ ಖಾಸಗಿ ಬಸ್ ಸ್ಟ್ಯಾಂಡ್ನಲ್ಲಿ ನಿರ್ಮಿಸಲಾಗಿರುವ ತಡೆಗೋಡೆ ಹಿಂಭಾಗದ ಮಣ್ಣು ಕುಸಿತವಾಗುತ್ತಿರುವ ಬಗ್ಗೆ TV1ನಲ್ಲಿ ಸುದ್ದಿ ಬಿತ್ತರಿಸಲಾಗಿತ್ತು. ನ್ಯೂಸ್ ಪ್ರಸಾರವಾದ ಎರಡೇ ದಿನದಲ್ಲಿ ನಗರಸಭೆ ಎಚ್ಚೆತ್ತುಕೊಂಡು ದುರಸ್ತಿ ಕೆಲಸ ಆರಂಭಿಸಿದೆ. ಮಡಿಕೇರಿ ಹಳೆ ಖಾಸಗಿ ಬಸ್ ಸ್ಟ್ಯಾಂಡ್ ಬಳಿ ನಿರ್ಮಿಸಲಾಗಿರುವ ತಡೆಗೋಡೆ ಹಿಂಭಾಗಕ್ಕೆ ಮಣ್ಣು ತುಂಬಲಾಗಿತ್ತು. ಅದರ ಇಕ್ಕೆಲಗಳಲ್ಲಿ ಮಣ್ಣು ಜಾರದಂತೆ ಕಲ್ಲುಗಳನ್ನು ಜೋಡಿಸಲಾಗಿತ್ತು. ಕಳೆದ ಕೆಲ ದಿನಗಳಿಂದ ಸುರಿದ ಮಳೆಯಿಂದಾಗಿ ತಡೆಗೋಡೆ ಮೇಲ್ಭಾಗದ ರಸ್ತೆಯಿಂದ ಮಳೆ ನೀರು ಹರಿದು ಬಂದು ಹಾಕಿದ್ದ ಮಣ್ಣು ಕೊಚ್ಚಿ ಹೋಗಿತ್ತು. ಅಲ್ಲದೆ ಬಿರುಕು ಕೂಡ ಕಾಣಿಸಿಕೊಂಡಿತ್ತು. ಈ ವಿಚಾರದ ಬಗ್ಗೆ TV1 ವಾಹಿನಿಯಲ್ಲಿ ಸುದ್ದಿ ಬಿತ್ತಾರವಾದ ಬೆನ್ನಲ್ಲೇ ಈಗ ನಗರಸಭೆ ಎಚ್ಚೆತ್ತುಕೊಂಡಿದೆ. ಬಿರುಕು ಬಿಟ್ಟಿದ್ದ ಸ್ಥಳದಲ್ಲಿ ದುರಸ್ತಿ ಕಾರ್ಯ ಆರಂಭಿಸಿದ್ದು ಭೂಕುಸಿತ ಉಂಟಾಗದಂತೆ ತಡೆಯಲು ಮುಂದಾಗಿದೆ. ಇದಲ್ಲದೆ ಸದ್ಯದಲ್ಲೇ ನಗರಸಭೆ ಅಧ್ಯಕ್ಷರು ಸ್ಥಳ ಪರಿಶೀಲನೆ ಮಾಡಲಿದ್ದು ಕ್ರಮ ಕೈಗೊಳ್ಳುವುದಾಗಿ TV1ಗೆ ತಿಳಿಸಿದ್ದಾರೆ.